ನಮಸ್ಕಾರ ಕನ್ನಡಿಗರೇ, welcome back to my YouTube channel. ಇವತ್ತು ನಾವು ಎಲ್ಲಿ ಹೋಗ್ತಿದೀವಿ ಅಂದರೆ, ಎಲ್ಲಿ ಹೋಗ್ತೀವಮ್ಮ?
ಭದ್ರಾವತಿ ಹತ್ರ ಸಿದ್ದಾಪುರಕ್ಕೆ ಹೋಗ್ತಾ ಇದೀವಿ.
ಅದು
ಭದ್ರಾವತಿ ಹತ್ರ ಸಿದ್ದಾಪುರ.
ಹಾಂ, ಭದ್ರಾವತಿ ಹತ್ರ ಸಿದ್ದಾಪುರಕ್ಕೆ ಹೋಗ್ತಿದ್ದೀವಿ. ಅದು ನಮ್ಮ ಅಕ್ಕರದೇ ಮನೆ. ಅಲ್ಲಿ ಒಂದು ಪೂಜೆ ಇದೆ ಇವತ್ತು.
ನೀವೆಲ್ಲ ಕೇಳಿರ್ತೀರಿ ಗಾಯ್ಸ್, ದೀನಿಪ್ರಿಯ, ಬುಲ್ ಫ್ಲವರ್ ದೀನಿಪ್ರಿಯ ಅಂದ್ರೆ ಹೋರಿ ಹಬ್ಬಕ್ಕೆ ತನ್ನದೇ ಆದಂತಹ, ಹೋರಿ ಹಬ್ಬದಲ್ಲಿ ಅತಿ ಹೆಚ್ಚು ಭಾಗಿಯಾದಂತಹ ವೀರ ಮಹಿಳೆ ಅಂತ ಹೇಳ್ಬೋದು ನಾವು.
ಹಾಂ ಹಾಂ, ವೀರ ಮಹಿಳೆ ಅಂತ ಹೇಳ್ಬೋದು.
ಹೋರಿ ಹಬ್ಬ ಅಂದ್ರೆ ತುಂಬಾ ಜೀವ ನಮ್ಮ ಅಕ್ಕಗೆ.
ಹಾಂ, ಅವ್ರ ಮನೆಗೆ ಹೋಗ್ತಿದ್ದೀವಿ ಈಗ. ಅವ್ರ ಮನೇಲಿ ಇರೋದು ಪೂಜೆ. ಏನು ಪೂಜೆ ಹೋಮ?
ಗಣ ಹೋಮ, ಅಘೋರ ಹೋಮ
ಮತ್ತೆ ಗಣ ಹೋಮ ಮತ್ತು ಅಘೋರ ಹೋಮ ಅವ್ರ ಮನೇಲಿ ನಾಳೆ ಇದೆ. ಇವತ್ತು ಹೋಗ್ತಿದ್ದೀವಿ.
ರೆಡಿ ಮಾಡ್ಕೊಂಡು
ಇವತ್ತೆಲ್ಲ ರೆಡಿ ಮಾಡಿಕೊಂಡು ಸಂಜೆ ಒಂದು ಪೂಜೆ, ನಾಳೆ ಬೆಳಗ್ಗೆ ಒಂದು ಪೂಜೆ ಇದೆ. ಎರಡು ಮಾಡಿ ಮುಗಿಸೋಣಂತೆ. ಹೋಗೋಣ ಬರ್ರಿ.
Five minutes later.
ನಲ್ಮೆಯ ಬಾಯಿ ಬಿಡಲು ನನಗೊಂದು ಪದ ಬೇಕಿದೆ. ಏನೆನ್ನಲಿ ಒಳಗಿಂದೊಳಗೆ ಅನುರಾಗ ಮಿತಿ ಮೀರಿದೆ. ಕಣ್ಣು ಕಣ್ಣು ಕಲೆತಾಗಯ ಮಾರಿಸಿ ಕಳ್ಳ ಕನಸು ಬಚ್ಚಿಡುವೆ.
Fifteen minutes later.
ಮಾಡಿ ಏನ್ ಮಾಡ್ತೀಯ, ದುಡ್ಡು ಮಾಡು, ದುನಿಯಾನೇ ಆಳ್ತೀಯ ಅಂತ ಅಂಕಲ್, ಆಟೋ ಹೊಡಿ ಅಂಕಲ್ ಮೋಟಿವೇಶನ್ ಸಾಲ ಹಾಕ್ಸ್ಕೊಂಡ್ಬಿಟ್ಟಾರೆ ಹಿಂದ್ಗಡೆ.
Two thousand years later.
ನಿನ್ನ ಸೆರಗ ತುದಿಯನ್ನು ಮಾತಾಡಿಸಿ ನನ್ನ ಮನಸ್ಸು ಬಿಚ್ಚಿಡುವೆ. ಏತಕೆ ಬೊಗಸೆ ತುಂಬ ಆಸೆ ನೀಡುವೆ, ಏತಕೆ ಕನಸಿನಲ್ಲಿ ಮೀಸೆ ತೀಡುವೆ ಕೇಳು.
ते नमः। जातवेदसे सुनवामसो ममराजे यतो निदः त्रिवेदः स नः परिषदति दुर्गाणि विश्वानावेव सिन्धुं दुरितात्यग्निः। श्रीदुर्गादेवताभ्यो नमः। शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। श्रीमहागणाधिपतये नमः। ॐ तदेव लग्नं सुदिनं तु देव ताराबलं चन्द्रबलं तु मिदं स्नानं कल्पयामि प्रसीद मे। श्रीमहागणाधिपतये नमः। स्नानं समर्पयामि।
ಅಕ್ಷತೆ ಕಾಳನ್ನೆಲ್ಲ ಹಾಕಿ ಗಣಪತಿಗೆ ಇಟ್ಟಿದ್ರಲ್ಲ ಅಲ್ಲಿ, ಆಮೇಲೆ ಗಣಪತಿಯನ್ನು ಇಡ್ರಿ. ಹಾಂ, ಗಣಪತಿನ
विश्वात्मने नमस्तभ्यं शम्भवे सर्वज्येष्णवे रत्नसिंहासनं चारो ददामि शशिशेखर। त्रयम्बकं यजामहे सुगन्धिं पुष्टिवर्धनम् ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಮೃತ್ಯುಂಜಯ ದೇವತಾಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ. ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ, ದೀಪಂ ದರ್ಶಯಾಮಿ, ಜಯಘಂಟಾನಾದಂ ಶ್ರಾವಯಾಮಿ. ವನಸ್ಪತೆ ರಸೋ.
ಗೈಸ್, ನಿನ್ನೆ ನಾವು ಮಧ್ಯಾಹ್ನನೇ ಬಂದ್ವಿ. ನಿನ್ನೆ ಮಧ್ಯಾಹ್ನ ಬಂದು ಇಲ್ಲಿ ಊಟ ಮಾಡಿ ಮಲ್ಕೊಂಡು ಒಂದು ಗಂಟೆ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ಪೂಜೆ ಪರ್ಸ್ನಲ್, ಅದಕ್ಕೆ ನಾನು ಏನು ತೋರ್ಸೋಕೆ ಹೋಗಿಲ್ಲ. ತೋರ್ಸೋದು ಏನು ನೋಡಿರ್ತೀರಾ, ಜೋಡ್ಸೋದಂತೂ ನೋಡಿರ್ತಾರೆ, ಮತ್ತೇನು ತೋರಿಸ್ಲಿಲ್ಲ ನಾನು. ಅದಕ್ಕೆ ಸುಮ್ಮನೆ ಸ್ವಲ್ಪ ಪರ್ಸ್ನಲ್ ಐತಿ ಅದೇ, ಹಂಗಾಗಿ ನಾನು ಏನು ತೋರಿಸಿಲ್ಲ. ಈಗ ಬೆಳಗ್ಗೆ ಆಗಿದೆ, ಬೆಳಗ್ಗೆನೂ ಪೂಜೆ ಮುಗೀತು, ಎಲ್ಲ ಪೂಜೆ ಮುಗೀತು. ಈಗ ಇನ್ನೊಂದು ಗಂಟೆ ರೆಸ್ಟ್ ತೊಗೊಂಡು ಇಲ್ಲೇ ಇರೋದೆ.
ಸಂಜೆ ಹೋಗಲ್ಲ, ಮುಗೀತು,
ಸಂಜೆ ಏನು ಹೋಗಲ್ಲ, ಊರಿಗೇನು ಹೋಗಲ್ಲ. ಅಕ್ಕ ಬೇಕಾಗಿರೋದೆ ಕಳಿಸ್ತಿಲ್ಲ, ಅಕ್ಕ
ಬಿಡ್ತಿಲ್ಲ.
ಅಕ್ಕ ಏನು ಬಿಡ್ತಿಲ್ಲ.
ನಾಳೆ ಹೋಗಂತ್ರಿ ಅಂತ ಹೇಳ್ತೈತೆ.
ಆ ಹ್ಞೂ ನಾಳೆ ಹೋಗಂತ್ರೆ ಅಂತ ಅಕ್ಕ ಹೇಳ್ತೈತೆ. ನೋಡೋಣ, ಆದರೆ ಅಂತೂ ಹೋಗೋ ಡೌಟು.
ಹೋಗೋದೇ ಡೌಟ್ ಏನು ಹೋಗೋದೇ ಇಲ್ಲ.
ಹಾಂ, ಒಟ್ಟು ಪೂಜೆ ಹೇಳ್ತಿದ್ದಾನೆ ಇವತ್ತು, ಪೂಜೆ ಹೇಳುತ್ತೀವಿ, ಅದನ್ನೊಂದು ತೋರಿಸ್ತೀವಿ ಅಷ್ಟೇ.
ಪೂಜೆ ಇಳೋದು ಇಳುತ್ತೀವಿ, ಪೂಜೆ ಇಳೋದು ನೋಡಿ ಏನು ಮಾಡ್ತೀರಿ ಪಾಪ.
ಹಾಂ, ಅದೊಂದು ನೋಡ್ರಿ ಸುಮ್ಮನೆ.
ನಾನು ಅದು ನೋಡ್ಬಿಟ್ರಲ್ಲ.
ನನಗೊಂದು ಸ್ವಲ್ಪ ವಾಚಿಂಗ್ ಅವರ್ ಸಾಕು.
बड़ा हरामी हो बेटा।
ಎಲ್ಲರಿಗೂ ಒಳ್ಳೇದಾಗಲಿ, ಪರಮಾತ್ಮ ಒಳ್ಳೇದು ಮಾಡಲಿ.
ಆಮೇಲೆ ಅಕ್ಕನ ತೋರಿಸ್ತೀವಿ, ಅಕ್ಕ ಮಾತಾಡ್ಸಿಲ್ಲ ಇನ್ನು, ವೀರ ಮಹಿಳೆ ಇನ್ನೂ ಮಾತಾಡ್ಸಿಲ್ಲ.
ಅಕ್ಕನ ಮಾತಾಡ್ಸಿಲ್ಲ, ಮಾತಾಡಿಸ್ತೀವಿ. ವೀರಮಹಿಳೆ, ಹೋರಿ ಹಬ್ಬದ ಅಭಿಮಾನಿ, ಮಹಿಳಾ ಮಣಿ, ಹೋರಿ ಹಬ್ಬದ ಅಭಿಮಾನಿ, ಮಹಿಳಾ ಅಭಿಮಾನಿ ಭಾರಿ ಅಂದ್ರೆ ಭುವನ್ ಹಾಯ್ ಮಾಡು, ಹಾಯ್.
ಹಾಂ, ಅವರು ಇನ್ನೂ ಮಾತಾಡ್ಸಿಲ್ಲ. ಇದು ಅವ್ರ ಮಗ ಅವರು. ಹಾಯ್ ಮಾಡಲ್ಲ ನಮ್ಮ ಚಾನಲ್ಗೆ.
ಹಾ ನೋಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಿ ಇವನ್ನ, ಸಾರಿ ಚಾನಲ್ನ.
ನನ್ನ ತೋರಿಸ್ತೀನಿ ಬರ್ರಿ, ವೀರ ಮಹಿಳೆ ತೋರಿಸ್ತೀನಿ. ವೀರ ಮಹಿಳೆ ಅಕ್ಕ ಕಾಣ್ತಿಲ್ಲ ಕಣಕ್ಕ.
ಹೋರಿ ಹಬ್ಬದ ವೀರ ಮಹಿಳೆ ಅಭಿಮಾನಿ ಗಿನಿಪ್ರಿಯ ಅಂತ.
ಅಯ್ಯೋ ಇಲ್ಲ ಕಣಕ್ಕ, ಲಾಗ್ ಮಾಡ್ತೀನಿ.
ಲಾಗ್ ಲಾಗ್
ಹಾಂ
ಆ ಕಡೆಯಿಂದ ಬರ್ತೀವಿ, ಆ ಕಡೆಯಿಂದ ಇಲ್ಲಿ ಕಾಣ್ತಿಲ್ಲ ಕಂಬೆಗೆ. ನಮಸ್ಕಾರ ನಮಸ್ಕಾರ ದೇವರು, ನಮಸ್ಕಾರ ಮಾಡು, ನಮಸ್ಕಾರ ಮಾಡು.
ಹ್ಞೂ
ಇಲ್ಲಕ್ಕ ಬರ್ತೀವಿ ಆಗಾಸಿ.
ಒಳಗೆ ಬರ್ತೀವಿ ಹೋಗ್ತೇವೆ. ವೀರ ಮಹಿಳೆ ಮಗಳು,
ಹ್ಞೂ ಇವಳು ಚಿನ್ನು ದೇವಿಕಲ್ಲ, ದೇವಿಕಾ, ದೇವಿಕಾ ಅಂತ.
ಏನು ನಿನ್ನ ಹೆಸರು? ಹಾಂ, ಏನ ಏನ ಏನ?
ಹ್ಞೂ ಜಗನ್ಮಾತೆ ಇದ್ದಂಗೆ ಅದಾಳ, ದುರ್ಗೆ ದುರ್ಗೆ ಇದ್ದಂಗೆ ಅದಾಳ. ಹೆಂಗೆ ಮಾಡ್ತಾಳೆ ನೋಡ್ರಿ, ಒಡೆ ಹೊಡೆಯಕ್ಕೆ ಬರ್ತಾಳೆ. ಸರಿ ಇಲ್ಲ ಹುಡುಗಿ,
Five minutes later.
Guys, ಈಗ ಹಿಂಗೆ ಹೊಂಟಿದ್ವಿ, ಅಂಗಡಿಗೆ ಹೊಂಟಿದ್ವಿ. ಒಂದು ಅಜ್ಜಿ ಬಂದರು. ಅಜ್ಜಿ ಬಂದು ಕೇಳಿದ್ರು, ಏನೇನು ಅಡುಗೆ ಮಾಡಿದ್ರಿ ಅಂತ. ನಾ ನನಗೆ ಯಾಕೆ ಇವ್ರು ಅಡುಗೆ ಮಾಡ್ರ ಅಂತ ಕೇಳ್ತಾರೆ ಅಂತ, ನಾವು ನಮ್ಗೆ ಯಾಕೆ ಇವ್ರು ಕೇಳಿದ್ರು ಅಂತ. ಭಟ್ರು ತಾನೇ ನೀವು, ನೀವು ಏನೇನು ಅಡುಗೆ ಮಾಡಿದ್ರಿ ಅಂತ ಕೇಳಿದವರು.
ತಲೆಗೆ ಕೆಟ್ಟ ಹೊಡ್ತ ನಮಗೆ.
ಏನು ಹೇಳೋಣ ಅವ್ರಿಗೆ, ಅವ್ರು ತಾನೇರು ಭಟ್ರು.
ನಾವು ಬಂದಿರೋದು ಪೂಜೆ ಮಾಡಕ್ಕ, ಅಡ್ಗೆ ಮಾಡಕ್ಕ.
Fifteen minutes later.
So guys, ಅಕ್ಕ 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 ಅಂತಿದ್ವಲ್ಲ, ಇವರೇ ಅಕ್ಕ. ಅಕ್ಕ ತೋರಿಸ್ಬೋದಾ?
ತೋರ್ಸು ತೋರ್ಸು.
ಹಾಂ, ಇದೆ ಇವರೇ ಅಕ್ಕ. ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಕ್ಕ?
ದಿನಿಪ್ರಿಯ.
ದೀನಿ ಪ್ರಿಯಾ.
ಬುಲ್ಸ್ ಲವರ್ ದಿನಿಪ್ರಿಯ, ಹೋರಿ ಹಬ್ಬದ
ಹೇಳಪ್ಪ ನೀ. ಹಾಂ,
ಅಪ್ಪಟ ಅಭಿಮಾನಿ.
ಅಪ್ಪಟ ಅಭಿಮಾನಿ, ಹ್ಮ್ ಮಹಿಳಾ ಅಭಿಮಾನಿ ಅಂದ್ರೆ ನಮ್ಮ ಅಕ್ಕ ವೀರ ಮಹಿಳೆ.
ಇವರೇ ವೀರ ಮಹಿಳೆ ಅಂದ್ರಲ್ಲ, ಇವರೇ ವೀರ ಮಹಿಳೆ.
ಇವರೇ ಮಾತಾಡಕ್ಕೆ ಏನಾರ ಒಂದು.
ಏನಿಲ್ಲ, ನಮ್ಮ ಹೋರಿ ಹಬ್ಬನ ಉಳಿಸಿ ಬೆಳೆಸಿ ಆರಾಧಿಸಿ.
ಹಾಂ ಹಾಂ ಅಷ್ಟೇ.
ಜೈ ಹೋರಿ ಹಬ್ಬ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೀಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ. ಏನೇನು ಕಷ್ಟವೇ ಬರಲಿ, ಸಿರಿಗನ್ನಡ ತಾಯಿಗೆ ದುಡಿಯುವೆ. ತನು ಕನ್ನಡ, ನುಡಿ ಕನ್ನಡ, ಮನ ಕನ್ನಡವಾಗಿರಲಿ. ಇದೇ ನಾಡು, ಇದೇ ಭಾಷೆ.
ಗೈಸ್, ಪೂಜೆ ಎಲ್ಲ ಇಳಿಸಿದ್ವಿ, ಎಲ್ಲ ಮುಗೀತು.
ಎಲ್ಲ ಮುಗೀತು.
Two hours later.
Shivam Ramanarayanam Krishna Damodara ವಾಸುದೇವಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕಿ ನಾಯಕಂ ರಾಮಚಂದ್ರಂ ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
ಸೊ ಗೈಸ್, ನಾವು ಭದ್ರಾವತಿಯಿಂದ ಹೊರಟಿದ್ವಿ ಹೊರಟ್ವಿ ಆಮೇಲೆ ಬಂದ್ವಿ ಹಂಗೆ ಏರ್ಪೋರ್ಟ್ ಜಾಗ ಹತ್ರ. ಏರ್ಪೋರ್ಟ್ ಹತ್ರ ಬಂದು ಅಪ್ ಏರ್ಪೋರ್ಟ್ ಆ ಕಡೆ ಇದೆ, ಆ ಏರ್ಪೋರ್ಟ್ ಆಪೋಸಿಟ್ ಬಂದ್ವಿ.
ಏರ್ಪೋರ್ಟ್ ಆಪೋಸಿಟ್
ಪ್ರತ್ಯಂಗಿರಿ ದೇವಿ ದೇವಸ್ಥಾನ ಕಾಣ್ತು. ನಾನು ನೋಡಿದ್ದೆ ರೀಲ್ಸಲ್ಲಿ, ಅದರಲ್ಲಿ ಇದರಲ್ಲಿ ನೋಡಿರ್ತೀರಿ ನೀವು.
ಎಲ್ಲ ಸಾಮಾನ್ಯ ನೋಡಿರ್ತೀರ.
ನಾನು ನೋಡಿದ್ದೆ ರೀಲ್ಸ್ ರೀಲ್ಸ್ ಗೀಲ್ಸ್ ನೋಡಿದ್ದೆ. ಹಂಗೆ ಬಂದು ಹೋಗೋಣ ಅಂತ ವಿಸಿಟ್ ಮಾಡಿದೆ. ಬಟ್ ನೀವು ನೋಡ್ಬೋದು ಇಲ್ಲಿ ಮೆಣಸಿನ್ಕಾಯಿ ಅಂದರೆ ನಿಮಗೆಲ್ಲ ಥರದ ಡೀಟೇಲ್ಸ್ ಕೊಟ್ಟಿರ್ತಾರೆ ರೀಲ್ಸಲ್ಲಿ, ನೀವು ನೋಡಿ ನೋಡಿರ್ತೀರ. ನಾನೇನು ನಿಮಗೆ ಡೀಟೇಲ್ಸ್ ಕೊಡೋದು ಬೇಡ, ಆಲ್ರೆಡಿ ನೀವು ನೋಡಿರ್ತೀರ. ನೋಡಿರಿ, ಈಗಿದೆ ಪ್ರತ್ಯಂಗಿರಿ ದೇವಸ್ಥಾನ.
ಈಗ ಸೋಮವಾರ
ದೇವಸ್ಥಾನ ಅಲ್ಲಿದೆ.
ದೇವಸ್ಥಾನ ಅಲ್ಲಿದೆ, ಅಲ್ಲಿ
ದೇವಸ್ಥಾನಕ್ಕೆ ಹೋಗಿದ್ವಿ, ವಿಡಿಯೋ ಮಾಡೋದು ಸ್ವಲ್ಪ ತೊಂದರೆ ಆಯ್ತು, ಹಂಗಾಗಿ ಯಾಕೆ ಬೇಡ ವಿಡಿಯೋ ಮಾಡಂಗಿಲ್ಲ ಅಂತ ಹೊರಗಡೆ ಬಂದು ಲಾಗ್ ಮಾಡಕತ್ತೀವಿ ಅಷ್ಟೇ.
ದೇವಸ್ಥಾನ ಅಲ್ಲಿ ಹಾಕಿದಾರೆ ಬೋರ್ಡು, ವಿಡಿಯೋ ಏನೂ ಮಾಡೋಂಗಿಲ್ಲ ಅಂತ, ಅದಕ್ಕೆ ನಾವೇನು ತೋರಿಸ್ಲಿಲ್ಲ. ತೆಂಗಿರಿ ದೇವಿ.
ಇದು ಯಜ್ಞಶಾಲೆ, ಇದು
ಹ್ಞೂ.
ಪ್ರತ್ಯಂಗಿರ ದೇವಿ ದೇವಸ್ಥಾನದ ಯಜ್ಞಶಾಲೆ.
ಸೊ ಗೈಸ್, ಈ ಲಾಗಲ್ಲಿ ಇಷ್ಟೇ. ಈ ಲಾಗಲ್ಲಿ ನಾನು ನಿಮಗೆ ಸರಿಯಾಗಿ ಕಂಟೆಂಟ್ ಕೊಡೋಕ್ಕಾಗಿಲ್ಲ ಅಂತ ಅನ್ಕೊತೀನಿ, because ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ.
ಸ್ವಲ್ಪ ಪರ್ಸ್ನಲ್ ಪೂಜೆ ಇತ್ತಲ್ಲ.
ಈ ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹಾಂ ಹಾಂ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಸರ್ವಂ ಸನಾತನಂ.
ಸರ್ವಂ ಸನಾತನಂ.